ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. SSLC ಪರೀಕ್ಷೆಗೆ ಸನ್ನದ್ಧರಾಗ್ತಾ ಇದ್ದಾರೆ ಮಕ್ಕಳು. ಆ ಮಕ್ಕಳಿಗೆ ಧೈರ್ಯ ಮತ್ತು ಉತ್ಸಾಹ ತುಂಬುತ್ತಿರುವ ಜನಪ್ರಿಯ ಯಮಕನಮರಡಿ ಶಾಸಕ satish jarkiholi ಅವರ ಸುಪುತ್ರ rahul jarkiholi ಯಾವ ರೀತಿ ಅವರಿಗೆ ಮಾಸ್ಕ್ ಮತ್ತು ಸ್ಯಾನಿಟೈಸರ್ಗಳನ್ನು ಯಮಕನಮರಡಿ, Gokak ಕ್ಷೇತ್ರ, ಬೆಳಗಾವಿ ಕ್ಷೇತ್ರದಲ್ಲಿಯೂ ಸಹಿತ ಪೂರೈಕೆ ಮಾಡಿ ಅವರಿಗೆ ಒಂದು ಧೈರ್ಯ ತುಂಬುತ್ತಿದ್ದಾರೆ. ಧೈರ್ಯವಾಗಿ ನೀವು ಮುನ್ನುಗ್ಗಿ ಚೆನ್ನಾಗಿ ಪರೀಕ್ಷೆಗಳನ್ನು ಬರೆಯಿರಿ. ನಿಮಗೆ ಏನೋ ತೊಂದರೆ ಇದ್ದರೆ ತಕ್ಷಣ ವೈದ್ಯರನ್ನು ಕಾಣಿ. ಯಾವುದೇ ತೊಂದರೆಗೊಳಗಾದೆ, ಯಾವುದೇ ಉದ್ವೇಗಕ್ಕೆ ಒಳಗಾಗದೆ ಚೆನ್ನಾಗಿ ನೀವು SSLC exam ಬರೆಯಲೇಬೇಕು ಅಂತ ಒಂದು ಧೈರ್ಯ ತುಂಬಿದ ಶಾಸಕ ಅಂದರೆ ಯಮಕನಮರಡಿ ಶಾಸಕ satish jarkiholi ವೀಕ್ಷಕರೇ. ಯಾಕೆಂದರೆ ಅವರು ಮೊದಲಿನಿಂದಲೂ ಸಾಮಾಜಿಕ ಚಟುವಟಿಕೆ ಮುಖಾಂತರನೇ ಬಂದವರು. ಅನೇಕ ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾಡಿ ಇವತ್ತು karnataka ದಲ್ಲಿ ಒಂದು ಜನಮನ ಗೆದ್ದಂಥ ಶಾಸಕ ಅಂದರೆ satish jarkiholi. ಅವರು ಮಕ್ಕಳು ಸಹಿತ ಇವತ್ತು ಎಲ್ಲ ಸಾಮಾಜಿಕ ಚಟುವಟಿಕೆಗಳ ಜವಾಬ್ದಾರಿಗಳನ್ನ ಹೊತ್ತಿ ಇವತ್ತು ತಂದೆಯ ಮಾರ್ಗದರ್ಶನದಂತೆ ನಡೆಯುತ್ತಿರುವುದು ಅವರು satish jarkiholi ಅವರು ಏನು ಮಾತಾಡಿದ್ದಾರೆ ಅದನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಿ. ನಮಸ್ಕಾರ.
SSLC exam ವಿದ್ಯಾರ್ಥಿಗಳಿಗೆ ಏನು ಸುಮಾರು 2000 ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಸಂಬಂಧಪಟ್ಟವ್ರಿಗೆ ಕಳೆದ ಸಾರಿ ಕೂಡ ನಾವು ಮಾಸ್ಕ್ ಮತ್ತು ಸ್ಯಾನಿಟೈಸರ್ ಕೂಡ ಕೊಟ್ಟಿದ್ದೀವಿ. ಇದು ಸಾರಿ ಅದೇ ರೀತಿಯಲ್ಲಿ ಕೊಡ್ತಾ ಇದ್ದೀವಿ. ಯಾಕೆಂದರೆ ಮಾಸ್ಕ್ ಭಾಳ ಅವಶ್ಯಕತೆ ಇದೆ, ಸ್ಯಾಂಟ್ ಕೂಡ ಭಾಳ ಅವಶ್ಯಕತೆ ಇದೆ. ಯಾಕಂದರೆ ಗುಂಪಾಗಿ ಪರೀಕ್ಷೆ ಮಾಡೋದ್ರಿಂದ ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಅವರಿಗೆ ಹಸ್ತಾಂತರ ಮಾಡಿದ್ವಿ.
ಸರ್, ಬೆಳಗಾವಿ ತಾಲೂಕಲ್ಲೂ ಕೊಟ್ಟಿದ್ದೀರಂತ.
ಅಲ್ಲಿ ಸಪ್ರೇಟ್ ಕೊಟ್ಟಿದ್ದೀವಿ, ಅಲ್ಲಿ ಸುಮಾರು ಇಷ್ಟೇ ಕೊಟ್ಟಿದ್ದೀವಿ. ಹೋದ ವರ್ಷ ಕೊಟ್ಟಿದ್ದೀವಿ, ಇದು ಸಾರಿ ಕೊಟ್ಟಿದ್ದೀವಿ ನಾವು.
ಸರ್, ಮಕ್ಕಳಿಗೆ ಏನು ಹೇಳ್ತೀರಾ ಸರ್ ತಾವು? ಧೈರ್ಯ.
ಮಕ್ಕಳು ಕೊರೋನಾದಿಂದ ಜಾಗೃತಿ ಇರಬೇಕು, ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಅದೇನು ತಕ್ಷಣ ಲಕ್ಷಣಗಳು ಕಂಡ್ರೆ ವೈದ್ಯರನ್ನ ಕಾಣಬೇಕು, ಪ್ರಿಕಾಷನ್ ತೊಗೋಬೇಕು.
ಸರ್, SSLC ಬರೆಯುವಂಥ ಮಕ್ಕಳಿಗೆ ಒಂದು ಧೈರ್ಯ ಸಂದೇಶ ಏನು ಹೇಳ್ತೀರಾ?
ಒಳ್ಳೆ ಧೈರ್ಯದಿಂದ ಎಕ್ಸಾಮ್ ಬರೀಲಿ. ಯಾಕಂದರೆ ಅವರು SSLC PUC ಎರಡು ಸ್ಟೆಪ್ ಅದು ಜೀವನದಲ್ಲಿ. SSLC ಆದಮೇಲೆ PUCಗೆ ನೆಕ್ಸ್ಟು. ಒಳ್ಳೆ ರೀತಿಯಿಂದ ಧೈರ್ಯದಿಂದ ಬರಲಂತ, ಒಳ್ಳೇದಾಗ್ಲಂತ ಶುಭ ಹಾರೈಸ್ತೇನೆ.
Thank you sir.
ನಾಳೆ 19 ಮತ್ತು 22 ಜುಲೈ SSLC ವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳ ಮತ್ತು ಅವರ ಆರೋಗ್ಯ ಮತ್ತು ಸುರಕ್ಷೆಯನ್ನು ನಾವು ಗಮನದಲ್ಲಿಟ್ಟು ಇವತ್ತು 600 ಸ್ಯಾನಿಟೈಸರ್ ಬಾಟ್ಲಿ ಮತ್ತು ಸುಮಾರು 4000 ಫೇಸ್ ಮಾಸ್ಕನ್ನು ನಾವು SSLC ಸೆಂಟ್ರ್ಗಳಿಗೆ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಮತ್ತು ಎಲ್ಲ ವಿದ್ಯಾರ್ಥಿಗಳು ಧೈರ್ಯವಂತಾಗಿ ತಮ್ಮ ಆತ್ಮವಿಶ್ವಾಸದಿಂದ ಎಲ್ಲರೂ ತಾವು ಸುರಕ್ಷಿತವಾಗಿ ತಮ್ಮ ಪರೀಕ್ಷೆಯನ್ನು ಕೊಡಿ ಅಂತ.